ಇನ್ನು ಬಳ್ಳಾರಿಯಿಂದ ಶ್ರೀರಾಮುಲು ಅವರಿಗೆ ಟಿಕೆಟ್ ಘೋಷಣೆ ಆಗಿದೆ. ಟಿಕೆಟ್ ಘೋಷಣೆ ಆದಂತಹ ಸಂದರ್ಭದಲ್ಲಿ ಎಕ್ಸ್ಕ್ಲೂಸಿವ್ ಆಗಿ ನಿಮ್ಮ republic kannada ಜೊತೆ ಮಾತನಾಡಿದ್ದಾರೆ ಶ್ರೀರಾಮುಲು ಅವರು. ನಾನು ಕಳೆದ ಚುನಾವಣೆಯಲ್ಲಿ ಸೋತರು ಕೂಡ ಟಿಕೆಟ್ ಅನ್ನ ಕೊಟ್ಟಿದ್ದಾರೆ. ಅವರು ನನ್ನ ಮೇಲೆ ಇಟ್ಟಂತ ವಿಶ್ವಾಸಕ್ಕೆ ಧನ್ಯವಾದಗಳು. ನಾನು ಗೆಲ್ಲುವ ಮೂಲಕ ಮೋದಿಗೆ ಉಡುಗೊರೆಯನ್ನ ಕೊಡುವೆ. ಯಾರಿಗೇನೇ ಷಡ್ಯಂತ್ರ ಮಾಡಿದ್ರು ಕೂಡ ಈ ಬಾರಿ ನಡೆಯಲ್ಲ ಅದು. ಜನಾರ್ದನ್ ರೆಡ್ಡಿ ಬಗ್ಗೆ ಪ್ರಶ್ನೆ ಮಾಡಿದ್ದಕ್ಕೆ ನಾನು ಉತ್ತರವನ್ನ ಕೊಡಲ್ಲ. ಕಾಂಗ್ರೆಸ್ ದುರಾಡಳಿತ, ಮೋದಿ ಅಭಿವೃದ್ಧಿ ಚುನಾವಣೆ ಇದು ಅಂತ ಶ್ರೀರಾಮುಲು ಅವರು republic kannada ಜೊತೆ ಎಕ್ಸ್ಕ್ಲೂಸಿವ್ ಆಗಿ ಮಾತನಾಡಿದ್ದಾರೆ. ಹಾಗಾದ್ರೆ ಏನ್ ಹೇಳಿದ್ದಾರೆ ಬನ್ನಿ ನೋಡ್ಕೊಂಡು ಬರೋಣ.
Lok Sabha ಕ್ಷೇತ್ರದ ಅಭ್ಯರ್ಥಿಯಾಗಿ ಅಧಿಕೃತವಾಗಿ ನಿನ್ನೆಯಷ್ಟೇ ಶ್ರೀರಾಮುಲು ಅವರ ಹೆಸರನ್ನ ಫೈನಲ್ ಮಾಡಿರ್ತಕ್ಕಂಥದ್ದು. ಆದ್ರೆ ಶ್ರೀರಾಮುಲು ಅವರು ಟಿಕೆಟ್ ಘೋಷಣೆಗೂ ಮುಂಚೆ ಈಗಾಗಲೇ ಕ್ಷೇತ್ರದ ಸುತ್ತ ಈಗಾಗಲೇ ಒಂದು ಬಾರಿ ಓಡಾಟವನ್ನ ಮಾಡಿಸಿದ್ದ ಮಾಡಿದ್ದಾರೆ. ಈ ಬಗ್ಗೆ ಮಾತನಾಡೋದಕ್ಕೆ ನನ್ನ ಜೊತೆಗೆ ಶ್ರೀರಾಮುಲು ಇದ್ದಾರೆ. ಸರ್, ಟಿಕೆಟ್ ಘೋಷಣೆಗೂ ಮುಂಚೆನೆ ನೀವು ಈಗಾಗಲೇ ಒಂದು ಸುತ್ತಿನ ಓಡಾಟವನ್ನು ಮಾಡಿದ್ದೀರಾ. ಅಂತಹ ಒಂದು ದೊಡ್ಡ ಶಕ್ತಿ ಶ್ರೀರಾಮುಲು ಅವರ ಹತ್ರ ಏನಿದೆ? BJP ಸೋತರು ಕೂಡ ಮತ್ತೆ ಟಿಕೆಟ್ ಅನ್ನು ಕೊಟ್ಟಿರ್ತಕ್ಕಂಥದ್ದು, ಘಟಾನುಘಟಿ ನಾಯಕರುಗಳಿಗೆ ಟಿಕೆಟ್ ಮಿಸ್ ಆಗಿದೆ ಸರ್.
ಭಾರತೀಯ ಜನತಾ ಪಾರ್ಟಿ ನನ್ನ ಮೇಲಿಟ್ಟಂಥ ವಿಶ್ವಾಸ, ಯಾಕಂದರೆ ನನ್ನ ಜೀವನ ರಾಜಕಾರಣ ಇವತ್ತಿಂದಲ್ಲ, ಸುಮಾರಾಗಿ ಮೂವತ್ತೈದು ವರ್ಷಗಳ ಕಾಲ ನನ್ನ ಜೀವನನೇ ರಾಜಕಾರಣಕ್ಕೋಸ್ಕರವಾಗಿ ಒಂದು ರೀತಿ ಅಂದರೆ ಮುಡುಪಾಗಿಟ್ಟು ಇವತ್ತು ನನ್ನ ಜೀವನನೇ ರಾಜಕಾರಣ ಅಂತ ತಿಳ್ಕೊಂಡು ಇಷ್ಟು ವರ್ಷಗಳ ಕಾಲ ನಾನು ಇಡೀ ರಾಜ್ಯವನ್ನು ಸುತ್ತಾಡಿದಂಥ ಕೆಲಸ ಮಾಡಿದ್ದೀನಿ. ಬಹುಶಃ ರಾಮುಲೂರು ಭಾರತೀಯ ಜನತಾ ಪಾರ್ಟಿ ಇವತ್ತು ಏನು ನನಗೆ ಗುರುತಿಸಿ ಇವತ್ತು ನನಗೇನು ಟಿಕಿ ಟಿಕೆಟ್ ಕೊಟ್ಟಿದ್ದೇನೋ, ನಾನು ಬೇರೆ ಬೇರೆ ಅಂದರೆ ಇವತ್ತು ನೀವು ಅಂತಿದ್ರಲ್ಲ ಘಟಾನುಘಟಿ ನಾಯಕರಿಗೆ ಇವತ್ತು ಟಿಕೆಟ್ ಬಂದಿಲ್ಲ, ನಿನ್ನ ಮೇಲೆ ನೀವು ವಿಶ್ವಾಸ ಇಟ್ಟು ಶಕ್ತಿ ಇಟ್ಟು ನಿನಗೆ ಟಿಕೆಟ್ ಕೊಟ್ಟಿದ್ದಾನೆ, ನನ್ನ ವಿಶ್ವಾಸ ಏನಿಲ್ಲ. ಇವತ್ತು ಮೋದಿಜಿ ಒಂದು ಕಡೆ, ಇವತ್ತು ಮೋದಿಜಿಯವ್ರ ಜೊತೆಲಿ ಯಡಿಯೂರಪ್ಪ ಅವರು ಇದ್ದಾರೆ, ಯಡಿಯೂರಪ್ಪ ಅವ್ರ ಜೊತೆಲಿ ನಾವೆಲ್ಲರೂ ಕೂಡ ಒಬ್ಬ ಸೋಲ್ಜರ್ಸ್ ಥರ. ಅಂದರೆ ಮೋದಿಜಿಯವರು ಇಡೀ ದೇಶದಲ್ಲಿ ಅವ್ರು ನಿಂತ ನಿಲ್ಲಕ್ಕಾಗಲ್ಲ, ಅವ್ರು ಪ್ರಧಾನಮಂತ್ರಿ ಆಗಬಲ್ಲರು, ಅವ್ರು ಎಲ್ಲ ಒಂದು ಕಡೆ lok sabha ಎಮ್ ಎಂ ಪಿ ಗೆಲ್ಲಲೇಬೇಕಾಗುತ್ತೆ. ಫೈವ್ ಫಾರ್ಟಿ ತ್ರೀ ಎಂ ಪಿಗಳಲ್ಲಿ ನನಗೆ ಇವತ್ತು ನಮ್ಮ ರಾಜ್ಯದಲ್ಲಿ ಇಪ್ಪತ್ತೆಂಟು ಜಿಲ್ಲೆಗಳೇನಿದಾವೋ ಇಪ್ಪತ್ತೆಂಟು ಜಿಲ್ಲೆಗಳಲ್ಲಿ ನನಗೆ ಒಂದು ಅವಕಾಶನ ಮಾಡಿಕೊಟ್ಟಿದ್ದಾರೆ. ಹಿಂಗೆ ಅವಕಾಶ ಮಾಡಿಕೊಟ್ಟಂಥ ಟೈಮಲ್ಲಿ ಇವತ್ತು ನಾನು ಈ ಚುನಾವಣೆ ಏನಿದೆನೋ ಇವತ್ತು ದೇಶದಲ್ಲಿ Narendra Modi ಅವರ ಹೆಸರು ಮೇಲೆ ನಡೀತತೆ, ಬಹುಶಃ ಈ ದೇಶದ ಮೇಲೆ ಚುನಾವಣೆ ನಡೀತದೆ.
ಇದಿಷ್ಟು ಬಳ್ಳಾರಿ lok sabha ಕ್ಷೇತ್ರದ BJP ಅಭ್ಯರ್ಥಿ ಶ್ರೀರಾಮುಲು ಅವರ ಮಾತು. ಅಂದ್ರೆ ನಾನು ಈ ಬಾರಿ ಮೋದಿಯವರ ಕೆಲಸ ಹಾಗೂ ರಾಜ್ಯದ ದೇಶದಲ್ಲಿರ್ತಕ್ಕಂಥ ಜನರು ಮೋದಿಯನ್ನ ಮತ್ತೊಮ್ಮೆ ಪ್ರಧಾನಿಯಾಗಿ ಮಾಡಲೇಬೇಕು ಅನ್ನೋದನ್ನ ಪಣ ತೊಟ್ಟಿದ್ದಾರೆ. ಹೀಗಾಗಿ ನಾನು ಗೆದ್ದೇ ಗೆಲ್ತೀನಿ, ನನಗೆ ಮತ್ತೊಮ್ಮೆ BJP ಅವಕಾಶ ಮಾಡಿಕೊಟ್ಟದಕ್ಕಾಗಿ ಧನ್ಯವಾದ ಅಂತ ಇಲ್ಲಿ ಶ್ರೀರಾಮುಲು ಅವರು ಹೇಳ್ತಾ ಇರ್ತಕ್ಕಂಥದ್ದು. ಕ್ಯಾಮರಾ ಪರ್ಸನ್ ಸಿದ್ದು ಜೊತೆ ರೇಣುಕಾರಾಧ್ಯ, republic Kannada, ಬಳ್ಳಾರಿ.